ನಮಸ್ಕಾರ ಹೊಲಿಗೆ ಪ್ರಿಯರೇ, ಈ ವಿಡಿಯೋದಲ್ಲಿ ನಾನು ಸುಲಭವಾಗಿ ಒಂದು ಹ್ಯಾಂಡ್ ಬ್ಯಾಗ್ ಹೊಲಿಯೋದೇಗಂತ ತೋರಿಸ್ಕೊಡ್ತೇನೆ. ನೋಡಿ ಎಷ್ಟು ಸ್ಪೇಸಿಯಸ್ ಆಗಿದೆ, ಆರಾಮಾಗಿ ಎಲ್ಲರೂ ಫಂಕ್ಷನ್ಗೆ ಮಾರ್ಕೆಟ್ಗೆ ಎಲ್ಲ ಒಯ್ಬೋದು. ಹಾಗಾದರೆ ಹೊಲಿಯೋದೇಗಂತ ನೋಡ್ಕೊಬರೋಣವಾ. ಇದಕ್ಕೆ ಅಂತ ನಾನು ಒಂದು ಪೀಸ್ ಬಟ್ಟೆ ತೊಗೊಂಡಿದ್ದೀನಿ. ಇದಕ್ಕೆ ಕ್ಯಾನ್ವಾಸು ಜೋಡಿಸಿಟ್ಕೊಂಡಿದ್ದೀನಿ. ಇದರ ಉದ್ದ 17 ಇಂಚಿದೆ, ಅಗಲ 11 ಇಂಚಿದೆ. ಹಾಗೆ ಇದಕ್ಕೆ ಅಂತ ಎರಡು ಬೆಲ್ಟಿಗಂತ ಎರಡು ಬಟ್ಟೆ ತೊಗೊಂಡಿದ್ದೀನಿ. ನೋಡಿ, ಇದು ಮಧ್ಯ ಕ್ಯಾನ್ವಾಸ್ ಇಟ್ಟಿದ್ದೀನಿ. ಹೀಗೆ ಯಾವಾಗೂ ಬ್ಯಾಗ್ ಹೊಲಿಯುವಂಗೂ ಬೆಲ್ಟ್ ಹೊಲಿಯುವಾಗ ಹೊಲಿತೀನಿ. ಇದರ ಉದ್ದ 12.5 ಇಂಚಿದೆ, ಅಗಲ 3.25 ಇಂಚಿದೆ. ನೋಡಿ, ಮೊದಲೇ ಹೇಳ್ದಂಗೆ ಎರಡು ಬೆಲ್ಟಿಗೆ ಎರಡು ಬಟ್ಟೆ ತೊಗೊಂಡಿದ್ದೀನಿ. ಹಾಗೆ ಇದು ಒಂದು ಪಾಕೆಟ್ ಮಾಡಲಿಕ್ಕೆ ಅಂತ ಬಟ್ಟೆ ತೊಗೊಂಡಿದ್ದೀನಿ. ಇದು ನೋಡಿ, ಹೀಗೆ ಎರಡು ಪೀಸ್ ಬಟ್ಟೆ ತೊಗೊಂಡು ಅದ್ರ ಮಧ್ಯ ಜಿಪ್ಪಿಟ್ಟು ಹೊಲಿತೀನಿ. ಇದು ಉದ್ದ 5.5 ಇಂಚಿದೆ, ಅಗಲ 11 ಇಂಚಿದೆ. ಹಾಗೆ ಇದು ಮತ್ತೊಂದು ಚಿಕ್ಕ ಪೀಸಿಂದು ಉದ್ದ 3 ಇಂಚಿದೆ, ಅಗಲ 11 ಇಂಚಿದೆ. ಇದು ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಇರ್ಬೋದು, ಆಮೇಲೆ ನೋಡಿ ಕಟ್ ಮಾಡಿ ತೆಕ್ಕೊಳ್ತೀನಿ. ನೋಡಿ, ಮೊದಲು ನಾನು ಮೇನ್ ಫ್ಯಾಬ್ರಿಕ ಸರಿಯಾಗಿ ಮಡಚ್ಕೊಂಡು ಮಿಡ್ಲು ಪಾಯಿಂಟು ತೆಗೆದು ನಾಚ್ ಮಾಡ್ಕೊಳ್ತೀನಿ. ನೋಡಿ, ನಾಚೀಸ್ ಮಾಡಿಕೊಂಡೆ. ಹೀಗೆ ಇದು ಗುರ್ತು ಹಾಕ್ಕೊಂಡಿದ್ದಾಯಿತು. ಈಗ ಇದೇನು ಪಾಕೆಟಿಗೆ ಬಟ್ಟೆ ತೊಗೊಂಡಿದ್ದೀನಲ್ಲ, ಅದ್ರ ಒಂದು ಕಡೆ ಸ್ವಲ್ಪ ಹೀಗೆ ನೋಡಿ ಮೇಲ್ಗಡೆ ಹೀಗೆ ಮಡಚಿ ಇನ್ಸೈಡ್ ಮಡಚಿ ಒಂದು ಹೊಲಿಗೆ ಹಾಕ್ಕೊಳ್ತೀನಿ. ಹೊಲಿಗೆ ಹಾಕ್ಕೊಂಡು ಇದಕ್ಕೆ ಜಿಪ್ ಜಾಯಿನ್ ಮಾಡ್ತೀನಿ. 9 ಇಂಚು ಉದ್ದದ ಜಿಪ್ ತೊಗೊಂಡಿದ್ದೀನಿ. ಒಂದು ಜಿಪ್ ಸೈಡಿಗೆ ಹೀಗೆ ನೋಡಿ ಈ ಥರ ಬಟ್ಟೆ ಕೊಟ್ಟು ಎರಡು ಪೀಸು ಹೊಲಿದು ಅದರ ಜಾಯಿನ್ ಮಾಡ್ಕೊಬರ್ತೀನಿ. ನೋಡಿ, ಪಾಕೆಟ್ಗಂತ ಇದು ಹೀಗೆ ಹೊಲ್ಕೊಬಂದೆ. ಜಿಪ್ಪ ಮಧ್ಯ ಇಟ್ಟು, ಅಂದರೆ ಇದು ಆಲ್ರೆಡಿ ಅಲ್ಲಿ ಸೈಡ್ ಹೊಲ್ಕೊಂಡಿದ್ರಿಂದ ಜಿಪ್ಪ ಅಂದಮೇಲೆ ಮೇನ್ ಫ್ಯಾಬ್ರಿಕ್ ಇಟ್ಟು ಹೊಲಿದೆ. ಹಾಗೆ ಮಿಡ್ಲು ಪಾಯಿಂಟ್ ತೆಕ್ಕೊಂಡು ಜಿಪ್ಪಿಂದು ಮಿಡ್ಲು ಪಾಯಿಂಟ್ ತೆಕ್ಕೊಂಡು ಎರಡರದ್ದು ಸರಿ ಅಲೈನ್ ಆಗಿ ಇಟ್ಕೊಂಡು ಜಿಪ್ ಜಾಯಿನ್ ಮಾಡ್ಕೊಬಂದೆ. ನೋಡಿ, ಬೆಲ್ಟು ಹೊಲಿದಿದ್ದಾಯಿತು. ಬೆಲ್ಟ್ ಫಿನಿಶು 3/4 ಇಂಚಿದೆ. ಈಗ ನಾನು ಕೂರಿಸ್ಲಿಕ್ಕೆ ಮಿಡ್ಲು ಪಾಯಿಂಟ್ ತೆಕ್ಕೊಳ್ತೀನಿ. ಮಿಡ್ಲು ಪಾಯಿಂಟ್ ತೆಕ್ಕೊಂಡು ಇದರದ್ದು ಆಲ್ರೆಡಿ ಮಿಡ್ಲು ಪಾಯಿಂಟ್ ತೆಕ್ಕೊಂಡಿದ್ದಿದೆ ಪಾಕೆಟಿಗಂತ ಹೊಲ್ದಿದ್ದ ಬಟ್ಟೆದು, ಅದೆರಡು ಸೇರಿಸಿ ಇಟ್ಕೊಂಡು ನೋಡಿ ಸುತ್ತಲೂ ಹೊಲಿಗೆ ಹಾಕ್ತೀನಿ. ಮೊದಲು ಎಕ್ಸ್ಟ್ರಾ ಇರೋ ಬಟ್ಟೆನ ಕಟ್ ಮಾಡಿ ತೆಕ್ಕೊಳ್ತೀನಿ, ಹೊಲಿಲಿಕ್ಕೆ ಈಸಿ ಆಗುತ್ತೆ ಅಂತ. ಹಾಗೆಯೇ ನೋಡಿ ಕೆಳಗಡೆ ಮಡಚಿ ಹೊಲಿತೀನಿ. ಹೀಗೆ ನಾಲ್ಕು ಕಡೆ ಹೊಲಿಗೆ ಹಾಕ್ಕೊಂಡು ಬರ್ತೀನಿ. ನೋಡಿ, ಹೊಲಿದಿದ್ದಾಯಿತು. ಪಿನ್ಗಳನ್ನೆಲ್ಲ ತೆಗೆದೆ ಪಾಕೆಟು ರೆಡಿ ಆಯಿತು, ನೀಟಾಗಿ ಬಂದಿದೆ ನೋಡಿ. ಈಗ ಮಿಡ್ಲು ಪಾಯಿಂಟ್ ತೆಕ್ಕೊಂಡು ಮಿಡ್ಲು ಪಾಯಿಂಟಿಂದ ಎರಡು ಕಡೆ 2.5 ಇಂಚಿಗೆ ಒಂದು ಗುರ್ತು ಹಾಕ್ಕೊಳ್ತೀನಿ, ಇದು ಬೆಲ್ಟ್ ಕೂಡಿಸ್ಲಿಕ್ಕೆ ಅಂತ. ನೋಡಿ, ಬಟ್ಟೆ ಎರಡೂ ಕಡೆ ಮೇಲ್ಭಾಗದಲ್ಲಿ ಮಿಡ್ಲು ಪಾಯಿಂಟ್ ತೆಕ್ಕೊಂಡು ಮಿಡ್ಲು ಪಾಯಿಂಟ್ನಿಂದ ಆ ಕಡೆ ಈ ಕಡೆ 2.5 ಇಂಚಿಗೆ ಗುರ್ತ ಮಾಡ್ತೀನಿ. ಹೀಗೆ ಬೆಲ್ಟ್ ಇಟ್ಟು ನೋಡಿ 2-3 ಸ್ಟಿಚ್ ಹೊಲಿದು ಜಾಯಿನ್ ಮಾಡ್ಕೊಂಡು ಬರ್ತೀನಿ. ಹೀಗೆ ಪಿನಪ್ ಮಾಡಿಕೊಂಡು ಈಗ ಎರಡು ಕಡೆ ಹೊಲ್ಕೊಂಡು ಬರ್ತೀನಿ. ಹೊಲಿದು ನೋಡಿ ರೆಡಿ ಆಯಿತು ಬೆಲ್ಟು. ಈಗ ಬೆಲ್ಟ ಓಪನ್ ಇಟ್ಕೊಂಡು ಅದ್ರ ಮೇಲೆ ಲೈನಿಂಗು ಮೇನ್ ಫ್ಯಾಬ್ರಿಕ್ ಸೀದಾ ಇಟ್ಕೋದ್ರ ಮೇಲೆ ಲೈನಿಂಗ್ ಇಟ್ಟು ನೀಟಾಗಿ ಪಿನಪ್ ಮಾಡ್ಕೊಳ್ತೀನಿ. ಪಿನಪ್ ಮಾಡಿಕೊಂಡು ಮುಂದ್ಗಡೆ ಒಂದು ಸ್ವಲ್ಪ ಜಾಗ ಬಿಟ್ಕೊಂಡು ಸುತ್ತಲೂ ಹೊಲಿಗೆ ಹಾಕ್ಕೊಬರ್ತೀನಿ. ಹೀಗೆ ಹೊಲಿಯೋ ಮೊದಲು ನೋಡಿ ಬೆಲ್ಟ ಹೀಗೆ ಒಳಗಡೆ ತೂರಿಸ್ಕೊಂಡು ಲೈನಿಂಗು ಮತ್ತು ಮೇನ್ ಇಟ್ಟು ಹೊಲಿತೀನಿ. ಹಾಗೆ ಹೊಲ್ಕೊಂಬಂದು ಇನ್ನೊಂದು ಕಡೆಯೂ ಹೀಗೆ ಬೆಲ್ಟ ಒಳಗೆ ತೂರಿಸ್ಕೊಂಡು ಮೊದಲೇ ಬೆಲ್ಟ ಈ ಮಧ್ಯ ಹಾಕಿಟ್ಕೊಬಿಟ್ರೆ ಉಬ್ಬು ಬರೋದ್ರಿಂದ ಲೈನಿಂಗು ನೀಟಾಗಿ ಹೊಲಿಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಹೀಗೆ ಮಾಡ್ತೀನಿ. ನೋಡಿ ಹೊಲಿದಿದ್ದಾಯಿತು. ಎಕ್ಸ್ಟ್ರಾ ಇರೋ ಲೈನಿಂಗ್ ಬಟ್ಟೆ ಎಲ್ಲ ತೆಗೆದೆ ಹಾಗೆ ನಾಲ್ಕು ಕಡೆ ಸ್ವಲ್ಪ ಟ್ರಿಮ್ ಮಾಡಿಕೊಂಡೆ ಮೂಲೆನ. ಈಗ ಓಪನ್ ಬಿಟ್ಟ ಜಾಗದಿಂದವ ಬಟ್ಟೆನ ಸೀದಾ ಮಾಡ್ಕೊಳ್ತೀನಿ. ನೋಡಿ ಹೀಗೆ ಕೈಯಿಂದ ಹೊರಗಡೆ ನಿಧಾನಕ್ಕೆ ಎಳ್ಕೊತಾ ಬಟ್ಟೆನ ಸೀದಾ ಮಾಡಿಕೊಂಡೆ. ಈಗ ಕಾರ್ನರೆಲ್ಲ ನೀಟಾಗಿ ಒಂದು ಕಡ್ಡಿ ತಗೊಂಡು ಓಪನ್ ಮಾಡ್ಕೊಳ್ತೀನಿ. ಓಪನ್ ಮಾಡಿದ್ದಾಯಿತು. ಈಗ ನೋಡಿ ಇಲ್ಲೇನು ಉಲ್ಟಾ ಮಾಡಲಿಕ್ಕೆ ಜಾಗ ಬಿಟ್ಟಿದ್ನಲ್ಲ ಅಲ್ಲಿಂದನೂ ಇಳಿದು ಸುತ್ತಲೂ ಟಾಪ್ ಸ್ಟಿಚ್ ಹಾಕ್ಕೊಬರ್ತೀನಿ. ನೋಡಿ ಟಾಪ್ ಸ್ಟಿಚ್ ಹಾಕಿದ್ದಾಯಿತು. ಈಗ ಜಿಪ್ಪ ಕೂಡಿಸ್ತೀನಿ. ಜಿಪ್ಪು ಎರಡು ಭಾಗ ಮಾಡಿಕೊಂಡು ಇದು ಆಲ್ರೆಡಿ ಫಿನಿಶ್ ಇದ್ದಿದ್ದಕ್ಕೆ ನೋಡಿ ಮೇನ್ ಫ್ಯಾಬ್ರಿಕ ಜಿಪ್ಪಿನ ಮೇಲಿಟ್ಟು ಹೊಲ್ಕೋತೀನಿ. ಜಿಪ್ಪು ಒಂದು ಅರ್ಧ ಇಂಚು ಜಾಸ್ತಿ ಇಟ್ಕೋತೀನಿ, ಯಾಕಂದರೆ ನಾವು ಹೊಲಿಬೇಕಾದ್ರೆ ಒಂದು ಕಡೆ ಒಂದು ಕಡೆ ಹೇಳಲಿಕ್ಕೆ ಬರೋದಿಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ ಆಗೋ ಸಾಧ್ಯತೆ ಇದೆ. ಹಾಗಾಗಿ ಇಟ್ಕೊಂಡು ಜಿಪ್ಪ ಹೊಲ್ಕೊಂಡು ಬಂದೆ. ಈಗ ಜಿಪ್ಪನಿಗೆ ರನ್ನರ್ ಹಾಕ್ತೀನಿ. ನೋಡಿ ರನ್ನರ್ ಹಾಕೋ ವಿಡಿಯೋ ಆಲ್ರೆಡಿ ಹಾಕಿದ್ದೀನಿ, ನೋಡದೇ ಇದ್ದು ನೋಡ್ಕೊಳ್ಳಿ. ಹೀಗೆ ಒಮ್ಮೆ ರನ್ನರ್ ತೋರಿಸ್ಕೊಂಡು ಅದ್ರ ಹೊರಗೆ ಎಳಿತೀನಿ. ಹಾಗೆ ಇನ್ನೊಮ್ಮೆ ಒಂದು ಸ್ವಲ್ಪ ಓಪನ್ ಮಾಡಿಕೊಂಡು ಮತ್ತೆ ರನ್ನರ ಇನ್ಸರ್ಟ್ ಮಾಡ್ತೀನಿ. ನೋಡಿ ರನ್ನರ್ ಕೂಡಿಸಿದ್ದಾಯಿತು. ಈಗ ಸೈಡ ಹೊಲ್ತೀನಿ ಪಿನಪ್ ಮಾಡಿಕೊಂಡು. ಇದು ಪಿನಪ್ ಮಾಡದೇ ಇದ್ದರೂ ನಡೆಯುತ್ತೆ, ಅದು ನೀಟಾಗಿ ಬರುತ್ತೆ ಅಂತ ಪಿನಪ್ ಮಾಡಿಕೊಂಡೆ ನಾನು. ಈಗ ನೋಡಿ ಕೆಳಗಡೆ ಒಂದು ಸ್ವಲ್ಪ ರೌಂಡ್ ಶೇಪ್ ಕೊಟ್ಟು ಹಾಗೆ ಮೇಲಿಂದ ಒಂದು ಕಾಲು ಇಂಚಿಗೆ ಹೊಲ್ಕೊಬರ್ತೀನಿ. ನಾನು ಕೆಳಗಡೆಯಿಂದನೇ ಹೊಲಿತೀನಿ, ಯಾಕಂದರೆ ಮೇಲೆ ಜಿಪ್ ಇರೋದ್ರಿಂದ ಸ್ಟಾರ್ಟಿಂಗೆ ಜಿಪ್ಪು ಅಂದರೆ ದಾರ ಕಟ್ಟಾಗಿಬಿಡುತ್ತೆ. ಹಾಗಾಗಿ ಹೀಗೆ ಕೆಳಗಡೆಯಿಂದ ಹೊಲ್ಕೊಬಂದೆ. ಈ ನೋಡಿ ಎಕ್ಸ್ಟ್ರಾ ಇರುವ ಬಟ್ಟೆನೆಲ್ಲ ಕಟ್ ಮಾಡಿ ತೆಗಿತೀನಿ. ಜಿಪ್ಪು ಕಟ್ ಮಾಡಿ ತೆಗೆದೆ. ಹಾಗೆ ಕೆಳಗಡೆ ಏನು ರೌಂಡ್ ಶೇಪ್ ಕೊಟ್ಟಿದ್ದೀನಲ್ಲ ಅಲ್ಲಿ ಸ್ವಲ್ಪ ಬಟ್ಟೆಯ ಟ್ರಿಮ್ ಮಾಡಿದೆ. ನೋಡಿ ಬ್ಯಾಗ್ ಈಗ ಸೀದಾ ಮಾಡಿದೆ, ಜಿಪ್ ಓಪನ್ ಮಾಡಿಕೊಂಡು. ಜಪ್ನ ಫೈನಲ್ಲು 8¼ ಇಂಚು ಅಗಲ ಇದೆ, 8¼ ಇಂಚು ಉದ್ದ ಇದೆ, 10 ಇಂಚು ಅಗಲ ಇದೆ. ಸ್ಪೇಸಿಯಸ್ ಆಗಿದೆ ನೋಡಿ, ಎಷ್ಟು ನೀಟಾಗಿ ಬಂತು.
ಈಗ ನಾನು ಡೆಮೋಗೋಸ್ಕರ ನೋಡಿ ಮೊಬೈಲು, ಬುಕ್ಕು ಒಂದು ತನಗೆ ಎಲ್ಲ ಇಟ್ಟು ತೋರಿಸ್ತೇನೆ. ಹಾಗೆ ಮುಂದ್ಗಡೆ ಪಾಕೆಟ್ನಲ್ಲಿ ಹಣ ಇಟ್ಕೋಬೋದು, ಕಾರ್ಡ್ಗಳನ್ನು ಇಟ್ಕೋಬೋದು. ನೀಟಾಗಿ ಬಂದಿದೆ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.